Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಮಮ್ಮಿ ಸಾಯಂಕಾಲ ಕಾಫಿ ಕುಡ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ಸೊ ನಾವು ರೆಡಿಯಾಗಿ ಮಕ್ಕಳನ್ನು ಎಲ್ಲ ರೆಡಿ ಮಾಡಿ ನಾವು ಹೋದ್ವಿ. ಬಟ್ ಒಳಗಡೆ ವಿಡಿಯೋಗ್ರಫಿ ಆಗಲಿ ಮೊಬೈಲು not allowed. So ಅದಕ್ಕೆ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ ಒಳಗಡೆ. ಆಚೆ ಕಡೆ ಬಂದು ವಿಡಿಯೋ ಮಾಡಿದ್ದಾಯಿತು.
ಸೊ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಅಯ್ಯಪ್ಪ ಟೆಂಪಲ್ಗೆ ಹೋಗಿ ಬಂದ್ವಿ. ನಾವು ಸಾಯಂಕಾಲ 7 o'clock ಹೊರಟಿದ್ದು. ಈ ಟ್ರಾಫಿಕಲ್ಲಿ ಹೋಗಿ ಬರೋಷ್ಟಿಗೆ ಜಾಲಹಳ್ಳಿಗೆ 2 ಅವರ್ಸ್ ಆಯಿತು, 9 o'clock. ಈಗ ಊಟ ಮಾಡಬೇಕು. ಊಟ ಮಾಡಿ 9:30ಗೆ ಬಿಗ್ ಬಾಸ್ ನೋಡಬೇಕು. ಸೊ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ನಾನು ಜಾಲಹಳ್ಳಿ ಅಯ್ಯಪ್ಪ ಸ್ವಾಮಿ ಟೆಂಪಲ್ನ ಇದೇ ಫಸ್ಟ್ ಟೈಮ್ ನೋಡಿದ್ದು. ಊರಿಗೆ ಹೋಗ್ಬೇಕಾದ್ರೆ ಅದೇ ಹೋಗ್ತಾ ಇದ್ವಿ, ಬಟ್ ಹಾಗೆ ಸುಮ್ಮನೆ ಹಾಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇವತ್ತು ಹೋಗೋಣ, ನನ್ನ ಮಗಳಿಗೆ ಅದು ಯೂಟ್ಯೂಬಲ್ಲಿ ನೋಡ್ಬಿಟ್ಟಿದ್ದಾಳೆ ಅಯ್ಯಪ್ಪದು ಎಲ್ಲ ವಿಡಿಯೋಸ್ ಎಲ್ಲ ಬರ್ತಾಯಿತ್ತು. ಸೊ ಅದನ್ನು ನೋಡಬೇಕು ನೋಡಬೇಕು ಅಂತ ಇದ್ಲು. ಸೊ ಅದಕ್ಕೆ ಹೋಗೋಣ ಇವತ್ತು ಅಂತ ಅಂದ್ಬಿಟ್ಟು ಹೋಗಿದ್ದು. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಮಮ್ಮಿ, ದರ್ಶನ ಚೆನ್ನಾಗಾಯ್ತಲ್ಲ?
ತುಂಬ ಚೆನ್ನಾಗಾಯಿತು.
ನಮ್ಮಮ್ಮನೂ ಫಸ್ಟ್ ಟೈಮೇ ನೋಡಿದ್ದು ದೇವಸ್ಥಾನನ.
ಸೊ ಅತ್ತೆನೂ ಇಲ್ಲ. ನನ್ನ ಹಸ್ಬೆಂಡ್ ರಾತ್ರಿ ಲೇಟಾಗಿ ಬರ್ತಾರೆ, ಅರೌಂಡ್ 10, 10:30 ಹಂಗೆ. ಮಮ್ಮಿ ಊಟ ಮುಗಿಸ್ಕೊಂಡು ಹೋಗು ಅಂದರು. ಸೊ ನಾನು ಊಟ ಮುಗಿಸಿ ಮಕ್ಕಳಿಗೆ ಮಮ್ಮಿ ಮಾಡಿಸಿದ್ರು. ಕರೆಕ್ಟಾಗಿ 9:30 ಹಂಗೆ ನಾನು ಮನೆ ರೀಚ್ ಆದೆ. ಬಿಗ್ ಬಾಸ್ ನನ್ನ ಫೇವ್ರೆಟ್ ಪ್ರೋಗ್ರಾಮು. ಸೊ ಸ್ವಲ್ಪ ಏನಾದ್ರು ಮಿಸ್ ಆದರೆ ರಿಪೀಟ್ ಟೆಲಿಕಾಸ್ಟ್ ಬರುತ್ತಲ್ಲ, ಅದನ್ನು ಕುತ್ಕೊಂಡು ನೋಡ್ತೀನಿ. ಈ ನಡುವೆ ನನ್ನ ಮಕ್ಳಿಗೂ ಅಷ್ಟೇ ಸಖತ್ತು ಫೇವ್ರೇಟ್ ಆಗಿಬಿಟ್ಟಿದೆ ಬಿಗ್ ಬಾಸು. ಯಾಕೆಂದರೆ ಫುಲ್ ಇಂಟ್ರೆಸ್ಟಿಂಗ್ ಗೇಮ್ಸ್ ಎಲ್ಲ ಆಟ ಆಡ್ತಾ ಇದ್ದಾರೆ. ಈಗ ಇನ್ನೇನು 3 ವೀಕ್ಸ್ ಇದೆ ಫಿನಾಲೆಗೆ. ಸೊ ಯಾರು ವಿನ್ ಆಗ್ತಾರೋ ಗೊತ್ತಿಲ್ಲ. ಸುದೀಪ್ ಸರ್ ಅಂದರೆ ಸಖತ್ತು ಫೇವ್ರೇಟ್ ನನಗೆ, ನನ್ನ ಮಕ್ಳಿಗೂ ಅಷ್ಟೇ. ಯೂಟ್ಯೂಬಲ್ಲಿ ವೀಡಿಯೋಸ್ ಎಲ್ಲ ಬರ್ತಾ ಇದ್ರೆ ಸುದೀಪ್ ಅವ್ರದ್ದು, "ಮಮ್ಮಿ ಬಿಗ್ ಬಾಸ್, ಬಿಗ್ ಬಾಸ್" ಅಂತ ಹೇಳ್ತಾ ಇರ್ತಾರೆ. ಸೊ ಅದ್ರದ್ದು ನೆಕ್ಸ್ಟ್ ಡೇ ನಮ್ಮ ಡೈಲಿ ರುಟೀನ್ ಸ್ಟಾರ್ಟ್ ಆಗುತ್ತೆ. ಸೊ ಬೆಳಗ್ಗೆ ಚಳಿ, ಎದ್ದೇಳಕ್ಕೆ ಮನಸ್ಸೇ ಬರೋದಿಲ್ಲ. ಆದರೆ ಮಕ್ಳಿಗೆ ಸ್ಕೂಲು, ಎದ್ದೇಳಲೇಬೇಕು. ಒಂದು 5-10 ಮಿನಿಟ್ಸ್ ಹಾಗೆ ಬೆಡ್ ಮೇಲೆ ಕೂತ್ಕೊಂಡಿರ್ತೀನಿ. ಬಟ್ ಕೂತ್ಕೊಂಡ್ರೆ ಕೆಲಸ ಆಗಲ್ಲ ಅಂತ ಅಂದ್ಬಿಟ್ಟು ಎದ್ದು ಫ್ರೆಶ್ ಅಪ್ ಆಗಿ ಆಚೆ ಕಡೆ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಬಿಟ್ಟು ಮಕ್ಕಳನ್ನ ರೆಡಿ ಮಾಡ್ತೀನಿ. ಸೊ ಈ ನಡುವೆ ನನ್ನ ಅತ್ತೆ ಕೂಡ ಇಲ್ಲ. ಸೊ ಸ್ನಾನ ಮಾಡಿಸಿ ಡ್ರೆಸ್ ಎಲ್ಲ ಹಾಕಬೇಕು. ನನ್ನ ಹಸ್ಬೆಂಡು 8:30, 9 o'clock ಹಂಗೆ ಹೊರಡ್ತಾರೆ. ಸೊ ಎಲ್ಲ ಕೆಲಸ ನನಗೆ ಬೀಳುತ್ತೆ. ತಿನ್ನಿಸ್ಬೇಕು, ಸ್ನಾನ ಮಾಡಿ ರೆಡಿ ಮಾಡಿಸ್ಬೇಕು ಅವ್ರನ್ನ. ಸೊ ಫುಲ್ ಗಡಿಬಿಡಿ ಗಡಿಬಿಡಿ ಆಗಿಬಿಡುತ್ತೆ ನನಗಂತೂ. ಸೊ ಇವಾಗ ವಾಟರ್ ಬಾಟಲ್ಗೆ ನೀರನ್ನ ಫಿಲ್ ಮಾಡ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ಇವತ್ತು ಮಕ್ಕಳಿಗೆ ಸ್ಕೂಲಲ್ಲಿ ಯೆಲ್ಲೋ ಕಲರ್ ಡ್ರೆಸ್ ಹಾಕಿ ಫ್ರೂಟ್ಸ್ ಡೇ ಅಂತೆ. ಸೊ ಬಾಳೆಹಣ್ಣ ಕೊಟ್ಟು ಕಳಿಸ್ಬೇಕು. ಹಾಂ, ರೆಡಿ ಸ್ಕೂಲ್ಗೆ? ನೀನು ಚಿನ್ನಿ ರೆಡಿ? ರೆಡಿ. ಹಾಂ, ಸೊ ಇವಾಗ ಹೋಗಿ ಬಿಟ್ಟು ಬರಬೇಕು. ಟೈಮ್ ಬೆಳಗ್ಗೆ ಹೊತ್ತು ಹೆಂಗಾಗುತ್ತೆ ಅಂದರೆ ಫಾಸ್ಟ್ ಫಾಸ್ಟಾಗಿ ಕೆಲಸ ಮಾಡಿದ್ರು ಆಗೋದೇ ಇಲ್ಲ. ಸೊ ಇವ್ರನ್ನ ಬಿಟ್ಟು ಬರ್ತೀನಿ. ಓಪನ್ ಮಾಡ್ತೀನಿ. ನಿಂಗೆ ಹೇಳು ಮ್ಯಾಮ್, ಬನಾನ ಕೊಟ್ಟಿದ್ದೀನಿ.
ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದ ಮೇಲೆ ತಿಂಡಿ ಎಲ್ಲ ತಿಂದು ಫ್ರೂಟ್ಸ್ನ ತೊಗೊಂಡು ಬಂದಿದ್ದೆ. ಯೂಶ್ವಲಿ ನಾನು ವೀಕೆಂಡ್ಸಲ್ಲಿ ತೊಗೊಂಡು ಬರ್ತೀನಿ ಒಂದು ವಾರಕ್ಕೆ ಆಗೋಷ್ಟು ಮಿಕ್ಸ್ ಫ್ರೂಟ್ಸು. ಏಕೆಂದರೆ ಮಕ್ಕಳಿಗೆ ಡೈಲಿ ಒಂದೊಂದು ಫ್ರೂಟ್ನ ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕಿ ಕೊಟ್ಟು ಕಳಿಸ್ತೀನಿ. ಅವರು ಮನೆಯಲ್ಲಿ ಫ್ರೂಟ್ಸು ತಿನ್ನಬೇಕಂದ್ರೆ ನಾನು ಪೂಸಿ ಮಾಡಿ ನೈಸ್ ಮಾಡಿ ತಿನ್ನಿಸ್ಬೇಕು. ಆದರೆ ಲಂಚ್ ಬಾಕ್ಸ್ಗೆ ಹಾಕಿಕೊಟ್ರೆ ನೀಟಾಗಿ ಖಾಲಿ ಮಾಡಿಕೊಂಡು ಬರ್ತಾರೆ. ಸೊ ಅದರ ಜೊತೆಗೆ ಸ್ನ್ಯಾಕ್ಸ್ ಕೂಡ ಎಲ್ಲ ತೊಗೊಂಡು ಬಂದಿದ್ದೆ. ಸೊ ಮಕ್ಕಳಿಗೆ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು. ಸೊ ಅದನ್ನು ಕೂಡ ಎಲ್ಲ ಒಂದು ಬಾಕ್ಸಿಗೆ ಹಾಕಿಡ್ತಾ ಇರ್ತೀನಿ. ಸೊ ಕೆಲವೊಂದು ಸತಿ ಕೇಳ್ತಾರೆ ಸ್ನ್ಯಾಕ್ಸ್ನ, ಸೊ ಆವಾಗ ಕೊಡ್ತೀನಿ.
ಸೊ ನಮ್ಮನೇಲಿ ಎಲ್ಲಿ ನೋಡಿದ್ರು ಆಟ ಸಾಮಾನೇ ಇರುತ್ತೆ. ಸೋಫಾ ಮೇಲೆ ಆಟ ಸಾಮಾನು, ಟಿಪಾಯಿ ಮೇಲೆ ಆಟ ಸಾಮಾನು. ಸೊ ನಂಗೆ ತೆಗ್ದಿಟ್ಟು ತೆಗ್ದಿಟ್ಟು ಸಾಕಾಗಿ ಹೋಗ್ಬಿಡುತ್ತೆ. ಚೀಲಕ್ಕೆ ಹಾಕಿ ಇಟ್ಬಿಟ್ಟಿದ್ದೀನಿ ನಾನು. ಇದೊಂದು ಬ್ಯಾಗಲ್ಲಿ ಇದನ್ನೆಲ್ಲ ಹಾಕ್ಬಿಡ್ತೀನಿ. ಸೊ ಅವರು ಒಂದ್ ಕಡೆ ಆಟ ಆಡೋದಿಲ್ಲ, ಎಲ್ಲಾ ಕಡೆ ಆಟ ಆಡ್ತಾರೆ. ಸೊ ಅದಕ್ಕೆ ಈ ಬ್ಯಾಗಲ್ಲಿ ಹಾಕ್ಬಿಟ್ರೆ ಅವ್ರು ತಗೊಂಡು ಆಟ ಆಡ್ತಾರೆ, ಅವ್ರ ಫ್ರೆಂಡ್ ಮನೆಗೆ ಹೋಗ್ತಾರೆ, ಸೊ ಅಲ್ಲೂ ಆಟ ಆಡ್ತಾರೆ. ಸೊ ಅದಕ್ಕೆ ಬ್ಯಾಗಲ್ಲಿ ಹಾಕಿಟ್ಬಿಡ್ತೀನಿ. ನನಗಂತೂ ಈ ಆಟ ಸಾಮಾನು ತೆಗ್ದಿಟ್ಟು ತೆಗ್ದಿಟ್ಟು ಸಾಕಾಗಿ ಹೋಗ್ಬಿಟ್ಟಿದೆ. ಸೊ ಯಾರ ಮನೇಲಿ ಚಿಕ್ಕ ಮಕ್ಳು ಇರ್ತಾರೋ ಸೊ ಅವ್ರಿಗೆಲ್ಲರಿಗೂ ಇದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಅವ್ರು ಸ್ಕೂಲಿಗೆ ಹೋದ್ಮೇಲೆ ನನಗೆ ಇದೇ ಕೆಲಸ, ಕ್ಲೀನ್ ಮಾಡೋದೇ ಕೆಲಸ. ಆಟ ಸಾಮಾನೆಲ್ಲ ಅಲ್ವಾಡಿರ್ತಾರೆ. ಮತ್ತೆ ಸ್ಕೂಲಿಂದ ಬಂದ್ಮೇಲೆ ಮತ್ತೆ ಇದೇ ಥರ ಮಾಡ್ತಾರೆ. ನಾನು ರಾತ್ರಿ ತನಕ ಹಂಗೆ ಬಿಟ್ಬಿಟ್ಟಿರ್ತೀನಿ. ಎಷ್ಟು ಕ್ಲೀನ್ ಮಾಡಿದ್ರು ಆಗೋದೇ ಇಲ್ಲ, ಮತ್ತೆ ಮಾಡ್ತಾನೆ ಇರ್ತಾರೆ ಇದೇ ಥರ. ಎಲ್ಲಿ ಹೋದ್ರು ಯಾವ್ದಾರು ಆಟ ಸಾಮಾನು ನೋಡಿದ್ರು ಸಾಕು, ಅದು ಬೇಕು ಅದು ಬೇಕು ಅಂತ ಹಠ ಮಾಡ್ತಾರೆ. ರಿಮೋಟ್ ಕಾರ್ ತೆಗೆಸ್ಕೊಂಡ್ರು, ಅದ್ರದ್ದು ಬ್ಯಾಟ್ರಿಗಳು ಎಲ್ಲೆಲ್ಲ ಹೋಗಿದೆ ಆ ಥರ.
ಸೊ ಆಟ ಸಾಮಾನು ತೆಗೆದಿಡೋದೇ ಒಂದು ದೊಡ್ಡ ಕೆಲಸ ನನಗೆ. ಯೂಶ್ವಲಿ ನಾನು ರಾತ್ರಿ ಹೊತ್ತೇ ತೆಗೆದು ಕ್ಲೀನ್ ಮಾಡಿಬಿಟ್ಟಿರ್ತೀನಿ. ನನಗೂ ಒಂದೊಂದು ಸತಿ ಬೇಜಾರಾಗುತ್ತೆ, ಹಾಗೆ ಬಿಟ್ಬಿಟ್ಟಿರ್ತೀನಿ, ಬೆಳಗ್ಗೆ ಕ್ಲೀನ್ ಮಾಡಿದ್ರಾಯ್ತು ಅಂತ. ಅವ್ರಿಗೂ ಸತ ಹೇಳಿರ್ತೀನಿ, ಆಟ ಎಲ್ಲ ಆದಮೇಲೆ ಬ್ಯಾಗಿಗೆ ಹಾಕಿ ಇಡಬೇಕು ಅಂತ. ಒಂದೊಂದು ಸತಿ ಮೂಡಿದ್ರೆ ಮಾಡ್ತಾರೆ, ಇಲ್ಲಾಂದರೆ ಅವರು ಸತ ಹಾಗೆ ಬಿಟ್ಬಿಟ್ಟಿರ್ತಾರೆ. ನನಗೆ ಒಂದೊಂದು ಸತಿ ಅನ್ನಿಸ್ತಾ ಇರುತ್ತೆ, ಯಾಕ್ಯಾಕೋ ಆಟ ಸಾಮಾನು ಕೊಡಿಸ್ತೀವಿ ಇವರಿಗೆ ಅಂತ ಅಂದ್ಬಿಟ್ಟು. ಯಾಕೆಂದರೆ ತೆಗ್ದಿಡೋಕ್ಕೆ ಅಷ್ಟು ಆಟ ಸಾಮಾನು ಇರುತ್ತೆ, ತೆಗ್ದಿಟ್ಟು ತೆಗ್ದಿಟ್ಟು ಸಾಕಾಗಿ ಹೋಗ್ಬಿಡತ್ತೆ. ಸೊ ನಾವು ಕೊಡಿಸಿದ್ರು ಅಷ್ಟೇ, ಅದು 1 ಡೇ 2 ಡೇಸು ಆಮೇಲೆ ಎಲ್ಲ ರಿಪೇರಿ ಮಾಡ್ತಾರೆ.
Laying low, No place to go. Sunlight dances through the window. Lazy haze fills up the room.
So ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಟೈಮ್ ಆಗಿದ್ದೇ ಗೊತ್ತಾಗಲ್ಲ ಬೆಳಗ್ಗೆ ಹೊತ್ತು. ಟೈಮ್ ಹಿಂದೆ ನಾವು ಓಡಬೇಕಾಗತ್ತೆ. ಫಸ್ಟ್ ನೋಡಿರ್ತೀವಿ ಟೈಮು 10 ಓ ಕ್ಲಾಕ್ ಇರುತ್ತೆ. ಸ್ವಲ್ಪ ಹೊತ್ತು ಬಿಟ್ಟು ನೋಡಿದ ತಕ್ಷಣವೇ 11 ಓ ಕ್ಲಾಕ್ ಆಗೇ ಹೋಗುತ್ತೆ. ನೋಡಿ, ಇವಾಗಲೇ ನಾನಿಷ್ಟು ಕೆಲಸ ಮಾಡೋಷ್ಟಿಗೆ ಟೈಮೇ ಆಗೋಯ್ತು. ನನ್ನ ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸ್ ಕೊಡೋ ಟೈಮು. ಸೊ ಪಪ್ಪಾಯ ತೊಗೊಂಡು ಬಂದಿದ್ನಲ್ಲ, ಹಣ್ಣಾಗಿತ್ತು. ಸೊ ಕಟ್ ಮಾಡಿದ ತಕ್ಷಣವೇ ಫುಲ್ಲು ಬೀಜ ಇತ್ತು. ಸೊ ಕ್ಯಾಮ್ರಾನ ಅದಕ್ಕೆ ನೋಡಿದ್ದು. ಸೊ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ಬಾಕ್ಸ್ಗೆ ಹಾಕಿ ಕೊಟ್ಟು ಬಂದಿದ್ದಾಯಿತು. ಯಾಕೆಂದರೆ ನಮ್ಮ ಮನೆ ಎದುರುಗಡೆನೇ ಸ್ಕೂಲ್ ಇರೋದ್ರಿಂದ ಆಗ ಹೋಗಿ ಕೊಡ್ತೀನಿ.
ಮಕ್ಕಳಿಗೆ ಪಪ್ಪಾಯ ಕೊಟ್ಟು ಕಳಿಸ್ದೆ. ಸೊ ಅದ್ರಲ್ಲಿ ಒಂದು ಎರಡು ಪೀಸ್ನ ನಾನು ಸತ ಮುಖಕ್ಕೆ ಹಚ್ಕೊಂಡು ಮತ್ತೆ ತಿಂದು ಆಯಿತು. ಇವಾಗ ಸ್ವಲ್ಪ ಹೆಡ್ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಅಲೋವೆರಾನ ತೊಗೊಂಡು ಬಂದಿದ್ದೀನಿ. ಸೊ ಇದ್ರದ್ದು ಜೆಲ್ಲೆಲ್ಲ ಓಪನ್ ಮಾಡಿ ತಲೆಗೆ ಹಚ್ಕೊಳ್ಳೋಣ ಅಂತ. ಬಟ್ ತುಂಬಾ ಒಳ್ಳೆಯದಿದು. ಸೊ ನಾನು ಒನ್ಸ್ ಇನ್ ಎ ವೈಲ್ ಈ ಥರ ಅಲೋವೆರಾ ಜೆಲ್ನ ತಲೆಗೆ ಹಚ್ಕೊತಾ ಇರ್ತೀನಿ. ಸೊ ಹಚ್ಕೊಂಡು ಒಂದು 10-15 ಮಿನಿಟ್ಸ್ ಬಿಟ್ಟು ತಲೆ ಸ್ನಾನ ಮಾಡೋದು ತುಂಬ ಫ್ರೆಶ್ ಆಗಿ, ಕೂದಲೆಲ್ಲ ತುಂಬ ಶೈನಿಯಾಗಿ ಸಾಫ್ಟಾಗಿ ಚೆನ್ನಾಗಾಗುತ್ತೆ.
ಸೊ ನಾವೆಲ್ಲ ಲೇಡೀಸು ಅಡುಗೆ ಮಾಡೋದ್ರಲ್ಲಿ, ಮಕ್ಕಳು ಚಿಕ್ಕವರಿದ್ರೆ ಅವರ ಲಾಲನೆ ಪಾಲನೆ, ಸ್ಕೂಲಿಗೆ ಹೋದರೆ ಓದಿಸೋದು, ಬರ್ಸೋದು, ಮತ್ತು ಕ್ಲಾಸಸ್ಗೆ ಏನಾದ್ರು ಹಾಕಿದರೆ ಬಿಡೋದು, ಕರ್ಕೊಂಬರೋದು, ಮತ್ತು ಮನೆ ಕೆಲಸ, ಅದರಲ್ಲೂ ಸತ ನಾವು ಬ್ಯುಸಿಯಾಗಿರ್ತೀವಿ. ನಮಗೆ ಅಂತ ನಾವು ಟೈಮೇ ಕೊಡೋದೇ ಇಲ್ಲ. ಸೊ ಅಟ್ಲೀಸ್ಟ್ ಸಿಕ್ಕಿರೋ ಸ್ವಲ್ಪ ಟೈಮಲ್ಲಿ ಸೆಲ್ಫ್ ಕೇರ್ ಮಾಡಿಕೊಳ್ಳೇಬೇಕಾಗತ್ತೆ. ಸೊ ಸ್ವಲ್ಪ ಹೊತ್ತು ಆಚೆ ಕಡೆ ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು, ಇಲ್ಲ ಅಂದರೆ ಮನೆಯಲ್ಲಿ ಬ್ಯೂಟಿ ಕೇರ್ನ ಮಾಡ್ಕೋಬೋದು. ಸೊ ನಾನಂತೂ ಸ್ವಲ್ಪ ಮಕ್ಕಳು ಸ್ಕೂಲ್ಗೆ ಏನಾದ್ರು ಹೋದರೆ ಟೈಮ್ ಸಿಕ್ಕಿದರೆ ಮುಖಕ್ಕೆ ಫ್ರೂಟ್ಸ್ ಆಗಲಿ ವೆಜಿಟೇಬಲ್ಸ್ ಆಗಲಿ ಹಚ್ಕೊಳ್ಳೋದು, ಮತ್ತು ಹೇರ್ ಪ್ಯಾಕ್ ಮಾಡ್ಕೊಳ್ಳೋದು, ಮೆಹಂದಿ ಹಚ್ಕೊಳ್ಳೋದು, ಆ ಥರ ಮಾಡ್ಕೊತಾನೆ ಇರ್ತೀನಿ. ಇಲ್ಲಾಂದರೆ ಮ್ಯೂಸಿಕ್ ಕೇಳೋದು, ಇಲ್ಲ ಮೊಬೈಲ್ ನೋಡೋದು ಸ್ವಲ್ಪ ಹೊತ್ತು ಈ ರೀತಿ. ಸೊ ತಲೆ ಕೂದಲಿಗೆಲ್ಲ ಅಲೋವೆರಾ ಜೆಲ್ಲೆಲ್ಲ ಹಚ್ಕೊಂಡು ಒಂದು 10-15 ಮಿನಿಟ್ಸ್ ಬಿಟ್ಟು ತಲೆ ಸ್ನಾನ ಮಾಡಿದೆ. ಸೊ ತಲೆ ಸ್ನಾನ ಮಾಡಿದರೆ ಏನೋ ಒಂಥರ ಫ್ರೆಶ್ ಆಗುತ್ತೆ. ನಾನು ತಲೆಗೆ ಎಣ್ಣೆ ಹಚ್ಕೊಂಡ್ರೆ ಒಂದು 2-3 ಡೇಸ್ ಹಾಗೆ ಬಿಟ್ಟಿರ್ತೀನಿ. ಸೊ ಅದಕ್ಕೆ ಇವತ್ತು ಅಲೋವೆರಾ ಜೆಲ್ಲೆಲ್ಲ ಹಚ್ಕೊಂಡು ತಲೆ ಸ್ನಾನ ಮಾಡಿದ್ದು ಆಯಿತು. ಸೊ ನಾನು ಮಾಡ್ಕೊಂಡು ಬರೋ ಅಷ್ಟಿಗೆ ಟೈಮು ಸತ ಆಗಿತ್ತು. ಸೊ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬಂದೆ.
Laying low, a place to go. Sunlight dances through the window. Lazy haze fills up the room. Got no plans, just me and you.
So ಮಕ್ಕಳು 12:30 ಹಂಗೆ ಬರ್ತಾರೆ. ಸೊ ಅವ್ರನ್ನ ಫ್ರೆಶ್ ಅಪ್ ಮಾಡಿಸಿ ಅವ್ರಿಗೆ ತಿಂಡಿನ ತಿನ್ನಿಸ್ತೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಏನು ಮಾಡಿರ್ತೀನೋ ಅದನ್ನೇ. ಯಾಕೆಂದರೆ ಅವರು ಬೆಳಗ್ಗೆ ರಾಗಿ ಸರಿ ತಿಂದು ಹೋಗಿರ್ತಾರೆ. ಮತ್ತು ಸ್ನ್ಯಾಕ್ಸ್ ಬಾಕ್ಸಿಗೆ ಒಂದು ಫ್ರೂಟ್ನ ಕೊಟ್ಟು ಕಳಿಸಿರ್ತೀನಿ. ಸೊ ಹಸಿವು ಅಂತ ಬಂದುಬಿಡ್ತಾರೆ. ಸೊ ಕ್ಲೀನಾಗಿ ತಿಂಡಿನ ತಿಂತಾರೆ. ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ ಆ ಥರ. ಸೊ ಅದಾದಮೇಲೆ 2, 2:30 ಹಂಗೆ ಅವ್ರಿಗೆ ಊಟ ಮಾಡಿಸ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಖಾಲಿಯಾಗಿತ್ತು. ಸೊ ಅದಕ್ಕೆ ಮಾಡ್ತಾ ಇದ್ದೆ. ಸೊ ಒಂದು ವಾರಕ್ಕೆ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡಿಟ್ಕೊಂಡಿರ್ತೀನಿ. ಸೊ ಅದನ್ನು ಒಗ್ಗರಣೆಗೆ ಎಲ್ಲ ಹಾಕ್ತಾ ಇರ್ತೀನಿ. ಅಂದರೆ ರೈಸ್ ಐಟಮ್ಸ್ ಮಾಡಿದಾಗ ಮತ್ತು ಮಜ್ಜಿಗೆಗೂ ಸತ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತೀನಿ.
Laying low, a place to go. Sun
friends, ಮಕ್ಳನ್ನ ಕರ್ಕೊಂಬಂದಾಯಿತು, ಅವರಿಗೆ ಸ್ವಲ್ಪ ತಿನ್ಸೆಲ್ಲ ಆಯಿತು. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಾಡಿದೆ. ಇವಾಗ ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಸೊ ಇವಾಗ ಕುತ್ಕೊಂಡು ಬರಿತಾ ಇದ್ದಾರೆ. ಅವ್ರಿಗೆ ಕುತ್ಕೊಂಡು ಬರ್ಸೋದು ಅಂದರೆ ಎಷ್ಟು ಕಷ್ಟ ಅಂದರೆ, ಒಬ್ಳು ಒಂದು ಕಡೆ ಓಡೋಗ್ತಾಳೆ, ಇನ್ನೊಬ್ಳು ಇನ್ನೊಂದು ಕಡೆ ಓಡೋಗ್ತಾಳೆ. ನಾನು ಕುತ್ಕೊಂಡ್ರೆ ಅವರು ಕುತ್ಕೊಳ್ಳೋದಿಲ್ಲ, ಅಂದರೆ ಕುತ್ಕೊಳ್ಳೋದಿಲ್ಲ. ಅವರು ನರ್ಸರಿ ಓದ್ತಾ ಇಲ್ಲ, ಆ್ಯಕ್ಚುಲಿ ನಾವು ನರ್ಸರಿ ಓದ್ತಾ ಇದ್ದೀವಿ. ಹಂಗಾಗೋಗ್ಬಿಟ್ಟಿದೆ ನಿಜವಾಗ್ಲೂ. ನಾನು ಯಾವಾಗಲೂ ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಅವ್ರು ಓದ್ತಾ ಇಲ್ಲ, ನಾವು ಓದ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಚಿನ್ನಿ, ಹಂಗೆ ಬರಿಬಾರ್ದು, ಬರಿ. ಸೊ ಬುಕ್ ಕೊಟ್ಟಿದ್ದಾರೆ, ಡಾಟ್ಸ್ ಎಲ್ಲ ಹಾಕಿದ್ದೀನಿ. ಸೊ ಇವಾಗ ಅದರಲ್ಲಿ ಬರೀತಾರೆ. ಸೊ 14 ನಂಬರ್ಸು, ಆಮೇಲೆ ಎ ಬಿ ಬಿ ಹೇಳ್ಕೊಟ್ಟಿದ್ದಾರೆ. ಸೊ ಇವಾಗ ಅದನ್ನ ಬರಿಬೇಕು. ಹಾಂ, ಕರೆಕ್ಟ್, ನೀಟಾಗಿ ಬರಿಬೇಕು. ಮ್ಯಾಮ್ ಸ್ಟಾರು ಗುಡ್ಡು ಎಲ್ಲ ಕೊಡ್ತಾರೆ. ಸೊ ಅವ್ರಿಗೆ ಆ ಥರ ಹೇಳಿದ್ರೆ ಮ್ಯಾಮ್ ಸ್ಟಾರು ಗುಡ್ಡು ಕೊಡ್ತಾರೆ ಅಂತ ತುಂಬ ಇಂಟ್ರೆಸ್ಟಲ್ಲಿ ಬರೀತಾರೆ. ಚಿನ್ನಿ, ಬರೀಯಪ್ಪ, ನೀಟಾಗಿ ಬರಿ. ಏನು ಬರೀತಾ ಇದೆಯಾ? 4 ಅಲ್ಲ, 14. ಹಾಂ, ಸಿರಿ ಸಿರಿ ಬಿ ಬರೀತಾ ಇದ್ದಾಳೆ. ಹ್ಞೂ, ಬರೀಯಪ್ಪ, ನೀಟಾಗಿ ಬರೀರಿ, ಬೇಗ ಬೇಗ. ಗುಡ್ ಹಾಕ್ತಾರೆ ಮ್ಯಾಮು, ಬೇಗ ಬರೀ ನೀಟಾಗಿ. ಹ್ಞೂ, ಬರಿ.
ಸೊ ನನ್ನ ಮಕ್ಕಳು ಸ್ಕೂಲಲ್ಲಿ first alphabets standing line, sleeping ಲೈನಲ್ಲಿ ಎಲ್ಲ ವರ್ಡ್ಸ್ ಬರುತ್ತಲ್ಲ, ಅದನ್ನೆಲ್ಲ ಮುಗಿಸಿದ್ದಾರೆ. ಈಗ ಡಿ, ಬಿ ಅದನ್ನು ಹೇಳ್ಕೊಡ್ತಾ ಇದ್ದಾರೆ.
ಸೊ ಫ್ರೆಂಡ್ಸ್, ಇವತ್ತು ಬಾಳೆಕಾಯಿ ಕಟ್ಲೆಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈವ್ನಿಂಗ್ ಸ್ನ್ಯಾಕ್ಸು ಮಕ್ಕಳಿಗೆ ತುಂಬಾ ಇಷ್ಟಪಡ್ತಾರೆ. ನಮ್ಮ ಮನೇಲಂತೂ ಒನ್ಸ್ ಇನ್ ಎ ವೈಲ್ ನಾನು ಇದನ್ನು ಮಾಡ್ತಾ ಇರ್ತೀನಿ. ನಮ್ಮ ಮನೇಲಿ ಎಲ್ಲರಿಗೂ ಸಖತ್ ಇಷ್ಟ ಬಾಳೆಕಾಯಿ ಕಟ್ಲೆಟ್. ಸೊ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನಿಮಗೆ ತೋರಿಸ್ತೀನಿ. ನಾನು 2 ಬಾಳೆಕಾಯಿನ ತೊಗೊಂಡಿದ್ದೀನಿ, ಬೇಯಿಸಿದ್ದೀನಿ, ಆಲ್ರೆಡಿ ಬೇಯಿಸ್ಕೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಧನಿಯಾ ಪೌಡರ್, ಗರಂ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಅದಕ್ಕೆ ಸೊ ಕ್ಯಾರೆಟು, ಒಂದು ಕ್ಯಾರೆಟ್ ತುರ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ, ಒಂದು ಮೀಡಿಯಮ್ ಸೈಜಿನ ಈರುಳ್ಳಿನ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಮತ್ತು ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ, ಜಾಸ್ತಿ ಖಾರ ಬೇಕಂದರೆ ಜಾಸ್ತಿ ಹಸಿರು ಮೆಣಸಿನ್ಕಾಯಿ ಹಾಕೋಬೋದು, ಇಲ್ಲಾಂದರೆ ಸ್ವಲ್ಪ ಹಾಕೋಬೋದು. ಮತ್ತು ಅಕ್ಕಿ ಹಿಟ್ಟು, 1-2 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ಮತ್ತು ಎಣ್ಣೆ. ಸೊ ಇಷ್ಟಿದ್ರೆ ಬಾಳೆಕಾಯಿ ಕಟ್ಲೆಟ್ ರೆಡಿ ಆಗುತ್ತೆ. ಸೊ ಇವಾಗ ನಾನು ಇದನ್ನು ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಅದನ್ನು ಸ್ಮ್ಯಾಶ್ ಮಾಡ್ಕೊತೀನಿ ಬಾಳೆಕಾಯಿನ. ಇದನ್ನು 1-2 ವಿಜಿಲ್ ಹಾಕಿದರೆ ಸಾಕು, ಇಲ್ಲಾಂದರೆ 3 ವಿಜಿಲ್ ಹಾಕಿದ್ರು ನಡೆಯುತ್ತೆ. ಸೊ ಇದರಲ್ಲಿ ನಾನು ಬಾಳೆಕಾಯಿ ಪಲ್ಯ ಮಾಡ್ತೀನಿ, ಮತ್ತು ಬಾಳೆಕಾಯಿ ಬಜ್ಜಿ. ಸೊ ಅದನ್ನು ಮಾಡ್ತಾ ಇರ್ತೀನಿ. ಸೊ ಇವಾಗ ಬಾಳೆಕಾಯಿನ ಸಿಪ್ಪೆ ಎಲ್ಲ ತೆಗೆದು ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಸ್ಮ್ಯಾಶ್ ಮಾಡ್ಕೊಂಡಿರೋ ಬಾಳೆಕಾಯಿನ ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ಕ್ಯಾರೆಟ್ ತುರಿ, ನೆಕ್ಸ್ಟು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ನಿಮ್ಮ ಇಷ್ಟ, ಜಾಸ್ತಿ ಈರುಳ್ಳಿ ಬೇಕಾದ್ರೂ ಹಾಕೋಬೋದು. ಖಾರಕ್ಕೆ ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ.
ಸೊ ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಾಕ್ತಾಯಿದ್ದೀನಿ. ಸೊ ನಾನು ಹಾಕೋದು ಕ್ಲಿಪ್ಪಿಂಗು ಮಿಸ್ ಆಗಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ನೆಕ್ಸ್ಟು 1 ಸ್ಪೂನಷ್ಟು ಧನಿಯಾ ಪೌಡರ್ ಮತ್ತು 1 ಸ್ಪೂನಷ್ಟು ಗರಂ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ.
ಸೊ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ ಒಂದು 2 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ಹಾಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ
ಸೊ ನೆಕ್ಸ್ಟು ಕೈಗೆ ಎಣ್ಣೆ ಹಚ್ಕೊಂಡು ಕಟ್ಲೆಟ್ ಆಕಾರದಲ್ಲಿ ಎಲ್ಲನೂ ರೌಂಡಾಗಿ ತಟ್ಟಿ ಪ್ಲೇಟಿಗೆ ಇಟ್ಕೊತಾ ಇದ್ದೀನಿ. ಸೊ ತವಾಗೆ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಎಲ್ಲ ಕಟ್ಲೆಟ್ನು ಶಾಲೋ ಫ್ರೈ ಮಾಡಬೇಕಾಗತ್ತೆ. ಸೊ ಮೇಲ್ಗಡೆ ಫುಲ್ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ಸೊ ಕೆಚಪ್ ಜೊತೆ ಅಂತೂ ಬಾಳೆಕಾಯಿ ಕಟ್ಲೆಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಬಾಳೆಕಾಯಿ ಜೊತೆಗೆ ಆಲೂಗೆಡ್ಡೆನೂ ಸತ ಮಿಕ್ಸ್ ಮಾಡಿ ಕಟ್ಲೆಟ್ ಮಾಡ್ಕೋಬೋದು. ಸೊ ಇವಾಗ ನಾನು ಹಂಚನ್ನ ಕಾಯಕ್ಕಿಡ್ತಾ ಇದ್ದೀನಿ. ಸೊ ಇವಾಗ ಇದಕ್ಕೆ 2 ಟೇಬಲ್ ಸ್ಪೂನ್ ಎಣ್ಣೆನ ಹಾಕಬೇಕಾಗತ್ತೆ. ಸೊ ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಕಟ್ಲೆಟ್ ಆಕಾರದಲ್ಲಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ಇವಾಗ ತವಾ ಮೇಲೆ ಹಾಕಬೇಕಾಗತ್ತೆ. ಸೊ ಲೋ ಫ್ಲೇಮಲ್ಲೇ ಇದನ್ನು ಮಾಡಬೇಕು ಕಟ್ಲೆಟ್ನ. ಸೊ ಮೇಲ್ಗಡೆ ಕ್ರಿಸ್ಪಿಯಾಗಿ ಬೆಂದಿರುತ್ತೆ. ಸೊ ಆವಾಗ ಆಗಿದೆ ಅಂತ. ಸೊ ಇವಾಗ ನಾನು ಅದನ್ನು ತೆಗಿತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ಈವ್ನಿಂಗ್ ಸ್ನ್ಯಾಕ್ಸಿಗೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಗೆಸ್ಟ್ ಏನಾದ್ರು ಮನೆಗೆ ಬಂದರೆ ಆವಾಗಲೂ ಸತ ಇದನ್ನು ಮಾಡ್ಬೋದು. ಸೊ ಬಾಳೆಕಾಯಿ ಕಟ್ಲೆಟ್ ರೆಡಿಯಾಗಿದೆ with ketchup. Thank you for watching and bye bye.